ಆಮೇಲೆ ಅವಳು ಹೇಳ್ತಾಳೆ, ನಾನು ರಾಮನ ನೋಡೋಕ್ಕೆ ಇಷ್ಟ, ಸೀತಾ ಆದ್ದರಿಂದ ಹೋಗ್ತೀನಿ ಅಂತ ವಿಭೀಷಣನಿಗೆ ಹೇಳ್ತಾಳೆ. ಆದರೆ ರಾಮ ಹೇಳಿ ಕಳಿಸಿರ್ತಾನೆ ವಿಭೀಷಣನಿಗೆ, ಸೀತೆ ಸ್ನಾನ ಮಾಡಿ ಭೂಷಿತಳಾಗಿ ನಡ್ಕೊಂಡು ನಡ್ಕೊಂಡೇ ಬರಬೇಕು ಅವಳು ಅಂತ. ವಿಭೀಷಣ ಹೇಳ್ತಾನೆ, ಇಲ್ಲಮ್ಮ, ನಿನ್ನ ಪತಿಯ ಆಜ್ಞೆ ಆಗಿದೆ, ನೀನು ಸ್ನಾನಕ್ಕೆ ಮುಂಚೆ ನೋಡೋ ಹಾಗಿಲ್ಲ, ರಾಮನ ದರ್ಶನವನ್ನು ಮಾಡೋ ಹಾಗಿಲ್ಲ, ನೀನು ನಿನ್ನ ಎಲ್ಲ ಕರ್ತವ್ಯವನ್ನು ಮಾಡಿಕೊಂಡು ನಿತ್ಯ ಅನಂತರ ಶಿಬಿಕೆಯಲ್ಲೂ ಹೋಗೋ ಹಂಗಿಲ್ಲ. ವಿಭೀಷಣ ಏನು ಹೇಳ್ತಾನೆ, ನಿನಗೆ ಶಿಬಿಕೆಯಲ್ಲಿ ಕಳಿಸ್ತೀನಿ ಅಂತ, ಅಂದರೆ ಪಲ್ಲಕ್ಕಿಯನ್ನಲ್ಲಿ ಸೀತೆಯನ್ನು. ಆದರೆ ಅದು ಬೇಡ ಅಂದಿದ್ದಾನೆ, ನೀನು ಹೀಗೆ ಹೋಗಬೇಕು ಅಂತ ಹೇಳ್ತಾನೆ. ಸರಿ, ಎಲ್ಲ ಆಗತ್ತೆ. ವಿಭೀಷಣ ರಾಜ ಅವನು ಹೇಳ್ದಂಗೆ ನಡೆಯುತ್ತೆ, ಎಲ್ಲ ಕರ್ಕೊಂಡು ಹೋಗ್ತಾನೆ, ಎಲ್ಲ ಆಗತ್ತೆ. ಆಮೇಲೆ ಸೀತೆ ಬರ್ತಾಳೆ. ಅದು ಒಂದು ಸನ್ನಿವೇಶ ಹೇಗಾಗತ್ತೆ ಅಂದರೆ, ಸೀತೆ ಅಲ್ಲಿ ಬಂದಾಗ ರಾಮ ಹೇಳ್ತಾನೆ, ಯೋಯಂ ರಣಪರಿಶ್ರಮ ನತ್ವದರ್ಥಂ ಆತ್ಮವಂಶ ಪ್ರಾಪ್ತ ಕಲಂಕಂ ಪರಿಮಾರ್ಜಿತುಂ ಏವ. ಎಷ್ಟು ಬೇಜಾರಾಗಿರ್ಬೋದು ಸೀತೆಗೆ ಆವಾಗ. ನೋಡು, ಇದು ನಾನು ಯುದ್ಧ ಮಾಡಿದ್ದು ನಿನಗೋಸ್ಕರ ಏನಲ್ಲ, ನನ್ನ ವಂಶದ ಒಂದು ಕೀರ್ತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡಿದೆ ಅಷ್ಟೇ ಅಂತ ಹೇಳ್ಬಿಡ್ತಾನೆ. ಬಂದಿರೋದು ಸೀತಾನ್ವೇಷಣೆಗೆ, ಸೀತೆಯನ್ನು ಇದು ಮಾಡಿ ರಾವಣನ ನಾಶ ಮಾಡಿ ಸೀತೆಯನ್ನು ಪಡೆಯೋಕ್ಕೋಸ್ಕರ ನಿಜ. ಆದರೆ ಸೀತೆ ಮುಂದೆ ಅವನು ಹೇಳೋದು ಇಂಥ ಮಾತು. ಆ ಮಾತು ಹೇಳಿದಾಗ ಸೀತೆಯ ಮನಸ್ಸಿಗೆ ಎಷ್ಟು ಖೇದ ಆಗಿರ್ಬೋದು. ಅದಕ್ಕೆ ಇನ್ನೂ ಒಂದು ಹೇಳ್ತಾನೆ, ಅಷ್ಟೇ ಸಾಲದು ಅಂತ, ನೀನು ರಾವಣನ ತೊಡೆಯ ಮೇಲೆ ಕುತ್ಕೊಂಡು ಸ್ಪರ್ಶ ಮಾಡಿಕೊಂಡು ಬಂದಿದೆಯಾ, ಆದ್ದರಿಂದ ನಾನು ನಿನ್ನನ್ನು ತಗೊಳ್ಳೋಕ್ಕೆ, ಸ್ವೀಕಾರ ಮಾಡೋಕ್ಕೆ ನಾನು ಸಿದ್ಧನಾಗಿಲ್ಲ, ಹೇಗೆ ಬೇಕೋ ಹಾಗೆ ಹೋಗು ನೀನು ಅಂತ ಹೇಳ್ಬಿಡ್ತಾನೆ. ರಾವಣಾಂಕ ಪರಿಕ್ಲಿಷ್ಟಾಂ ದುಷ್ಟಾಂ ಕಥಂ ಪುನರಾದದ್ಯಾಂ ಕುಲಂ ವ್ಯಪದೇಶನ್ ಮಹತ್ ಯಥೇಷ್ಟಂ ಗಮ್ಯತಾಂ. ನಿಂಗೆ ಎಲ್ಲಿ ಇಷ್ಟನೋ ಅಲ್ಲಿ ಹೊಟ್ಟೋಗು ಅಂತ ಹೇಳ್ತಾರೆ. ಸೀತೆಯ ಮನಸ್ಸು ಎಷ್ಟು ಕುದ್ದಿರ್ಬೋದು ಆಗ ಹಾಗೆ ಹೇಳಿದಾಗ, ಏಕೆಂದರೆ ಅವಳು ರಾಮನನ್ನೇ ಅನುಸ್ಮರಣ, ಅದಕ್ಕೆ ಅಶೋಕ ಅಂತ ಹೇಳ್ತಾರೆ. ಆ ವನದಲ್ಲಿ ಇದ್ರೂ ರಾಮಮೇವಾನು ಧ್ಯಾಯಂತಿ, ರಾಮನ್ನೇ ಧ್ಯಾನ ಮಾಡ್ತಿದ್ಲು. ಅಲ್ಲಿ ಅವಳು ಫಲಗಳನ್ನು ಪುಷ್ಪಗಳನ್ನು ಏನೂ ನೋಡ್ತಾ ಇರಲಿಲ್ಲ. ಹಾಗಾಗಿ ಅವಳಿಗೆ ಅಶೋಕ, ಆ ಶೋಕ ಸಾಗರದಲ್ಲಿ ಇದ್ದರೂ ಕೂಡ ಆ ಮನಸ್ಸು ಒಂದು ಸ್ಥಳೀಯಲ್ಲಿ ರಾಮನ ಚಿಂತನೆ ಮಾಡಿದಾಗ ಅವಳಿಗೆ ಸುಖವನ್ನು ಅನುಭವಿಸ್ತಾ ಇದ್ಲು. ಹಾಗಿದ್ದೊಳಗೆ ಹೀಗೆ ಹೇಳಿದಾಗ ಪ್ರವ್ಯಥಿತ ಸೀತಾ, ನಡುಗೆ ಹೋಗ್ತಾಳವಳು, ಅಂತಹ ದುಃಖ ಆಗ್ಬಿಡತ್ತೆ. ಆದರೆ ಜೊತೆಗೆ ಎಲ್ಲ ಜನರೆಲ್ಲ ಇದ್ದಾರಲ್ಲಿ, ಅವ್ರ ಮುಂದೆ ಹಿಂಗೆ ಹೇಳಿದಾನೆ ರಾಮ. ಆಗ ಅವಳಿಗೆ ಕಣ್ಣಲ್ಲಿ ನೀರು ತುಂಬಿಟ್ಟು ನಾಚಿಕೆಯಿಂದ ಹೇಳ್ತಾಳೆ, ಪರಿತ್ಯಾಜ ಪರಿತ್ಯಜ ಇಮಾಂ ಶಂಕಾಂ ದಿವಸ ಆಸಂ. ನಾನೇನು ಅವಾಗ ನನ್ನ ನಾನು ಕೂತ್ಕೊಂಡು ರಾವಣನ ಜೊತೆ ಬರಲಿಲ್ಲ, ರಾವಣ ನನ್ನನ್ನು ಬಲಾತ್ಕಾರವಾಗಿ ಕರ್ಕೊಂಬಂತ ಅಷ್ಟೆ, ವಿವಶ ಪರವಶ ಆಗ್ಬಿಟ್ಟೆ ನಾನು, ಆದ್ದರಿಂದ ಹಿಂಗಾಯಿತು. ಆದ್ದರಿಂದ ಈ ಶಂಕೆ ನಿನ್ನ ಹತ್ರ ಏನಿದೆ ಅದನ್ನು ದೂರ ಮಾಡ್ಕೊ, ಸಂದೇಹ ಪಡಬೇಡ. ನನ್ನ ವೃತ್ತ ಏನು ಸ್ವಲ್ಪ ಯೋಚಿಸು. ಅಯೋನಿಜೆ ನಾನು ಅಂದರೆ ಯೋನಿ ಇಲ್ದಲೇ ಅವಳು ಭೂತಲದಿಂದ ಬಂದೋಳು, ಭೂಗರ್ಭದಿಂದ ಬಂದೋಳು. ಹಾಗಾಗಿ ನಾನು ಯೋನಿ ಗರ್ಭದ ಒಂದು ಸ್ಪರ್ಶನೂ ಇಲ್ಲ ನನಗೆ, ಅಷ್ಟು ಶುದ್ಧವಾದವಳು ನಾನು. ಚಿತ ಅದಕ್ಕೆ ತಕ್ಷಣ ಸೌಮಿತ್ರಿಯನ್ನು ನೋಡ್ಬಿಟ್ಟು ಹೇಳ್ತಾಳೆ, ಚಿತಾ ಮೇಕುರು ಸೌಮಿತ್ರೆ, ಹೇ ಸೌಮಿತ್ರಿ ಲಕ್ಷ್ಮಣ ನನಗೆ ಚಿತೆಯನ್ನು ಮಾಡಿಬಿಡು, ನಾನು ಅಗ್ನಿ ಪ್ರವೇಶವನ್ನು ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ. ಆಗ ರಾಮನು ಸುಮ್ಮನೆ ಇರ್ತಾನೆ. ರಾಮ ಲಕ್ಷ್ಮಣಗೆ ಹೌದು ಮಾಡು ಅನ್ನೋ ರೀತಿ ಹೇಳ್ತಾನೆ. ಸರಿ, ಆವಾಗ ಲಕ್ಷ್ಮಣ ಏನು ಮಾಡ್ತಾನೆ, ಆ ಒಂದು ಅಗ್ನಿಯನ್ನು ಚಿತೆಯನ್ನು ಮಾಡಿ ಆಕಾರವನ್ನು ಮಾಡಿ ಸಿದ್ಧಪಡಿಸ್ತಾನೆ. ಆಜ್ಞೆ ಅದು. ಇವಾಗ ಸೀತಾ ರಾಮನ ಪ್ರದಕ್ಷಿಣೆ ಮಾಡ್ತಾಳೆ. ಅಲ್ಲಿ ಬೇರೆ ಯಾರ್ಯಾರು ಹಿರಿಯರು ಇದ್ರೋ ಆ ದ್ವೇ ದೇವೇಭ್ಯ ದೇವತೆಗಳು ಎಲ್ಲ ಬಂದಿರ್ತಾರೆ ಅಲ್ಲಿ, ಬ್ರಾಹ್ಮಣರು. ನತ್ವ ಬದ್ಧಾಂಜಲಿ ಪುಟಾಹ ಅಗ್ನಿ ಸಮೀಪೆ ಉವಾಚ. ಹೋಗ್ಬಿಟ್ಟು ಅವ್ರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ರಾಮನನ್ನು ಪ್ರದಕ್ಷಿಣೆ ಮಾಡಿ ಅಗ್ನಿ ಸಮೀಪದಲ್ಲಿ ಹೋಗ್ಬಿಟ್ಟು ಹೇಳ್ತಾಳೆ ಒಂದು ಮಾತನ್ನು. ಯಥಾ ಮೇ ಹೃದಯಂ ನಿತ್ಯಂ ನಾಪಸರ್ಪತಿ ರಾಘವಾತ್ ತಥಾ ಲೋಕಸ್ಯ ಸಾಕ್ಷಿ ಮಾಂ ಪಾತು ಸರ್ವತಃ ಪಾವಕಃ. ಹೇಗೆ ನನಗೆ ಯಾವತ್ತೂ ರಾಮನಿಂದ ನನ್ನ ಮನಸ್ಸು ದೂರ ಹೋಗಿಲ್ವೋ ಆ ರೀತಿ ಸಂಸ್ಕೃತಳಾಗಿದ್ದರೆ ನಾನು, ನನಗೆ ಈ ಸಾಕ್ಷಿಯಾಗಿದೆ, ನನ್ನನ್ನು ಕಾಪಾಡಲಿ ಅಗ್ನಿ ಅಂತ ಕೇಳ್ಕೊತಾಳೆ. ಇನ್ನೂ ಒಂದು ವಿಷಯವನ್ನು ನಾವು ನೋಡ್ತೀವಿ ಸುಂದರಕಾಂಡದಲ್ಲಿ. ಹನುಮಂತ ಲಂಕಾದಹನ ಮಾಡ್ತಾನೆ. ಲಂಕಾದಹನವನ್ನು ಮಾಡಿದಾಗ ಆವಾಗ ಅವನು ಯೋಚಿಸ್ತಾನೆ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಸೀತೆಯನ್ನು ಹುಡ್ಕೊಂಡು ಬಂದು ಸೀತೆಯನ್ನು ನೋಡಿದ್ದೆ ಅಶೋಕವನದಲ್ಲಿ ಇದ್ದಾಳೆ ಅಂತ, ಆದರೆ ಎಲ್ಲ ಪೂರ್ತಿ ಲಂಕೆಯನ್ನು ಸುಟ್ಟು ಹಾಕ್ಬಿಟ್ನಲ್ಲ, ಅಲ್ಲಿಗೆ ಸೀತೆಯನ್ನು ಸುಟ್ಟೋಗಿರ್ತಾಳಲ್ಲ, ಎಂತಹ ಕ್ರೋಧಾಗ್ನಿ ಬಂದ್ಬಿಡ್ತು ನನಗೆ, ಈ ಥರ ಕೆಲಸ ಮಾಡಿಬಿಟ್ಟೆ, ಯಾವುದಕ್ಕೋಸ್ಕರ ನಾನು ಬಂದಿದ್ನೋ ಅದು ನಾಶ ಆಗೋಯ್ತಲ್ಲ ಅಂತ ಯೋಚಿಸ್ತಾನೆ. ಆಮೇಲೆ ಅವನೇ ಒಂದು ಮಾತು ವಾಲ್ಮೀಕಿಗಳು ಹೇಳ್ತಾರೆ, ನಹಿ ಅಗ್ನಿ ಅಗ್ನೌ ಪ್ರವರ್ತತೆ, ಅಗ್ನಿ ಅಗ್ನಿಯನ್ನು ಸುಡಲ್ಲ. ಆ ರೀತಿ ಇವಳು ಸೀತೆ ಅಗ್ನಿ ಸ್ವರೂಪ, ಅಂದರೆ ಅಷ್ಟೊಂದು ಪಾವಕ ಅಂತ ಹೇಳ್ತೀವಿ. ಅಗ್ನಿಯ ಒಂದು ಹೆಸರು ಸಂಸ್ಕೃತದಲ್ಲಿ ಪಾವಕ ಅಂತ. ಪಾವನಂ ಕರೋತಿ, ಯಾವುದು ನಮ್ಮನ್ನು ಶುದ್ಧ ಮಾಡುತ್ತೋ ಅದಕ್ಕೆ ಹಿರಣ್ಯವನ್ನು ಕೂಡ ಶುದ್ಧ ಮಾಡೋಕ್ಕೆ ಅಗ್ನಿಗೆ ಹಾಕ್ತಾರೆ ನೋಡಿ, ಚಿನ್ನವನ್ನು ಕೂಡ ಅಗ್ನಿಗೆ ಪುಟ ಏಳಬೇಕು ಅಂತ ಅದಕ್ಕೆ ಹಾಕಿರ್ತಾರೆ. ಅಷ್ಟು ಶುದ್ಧಿ ಆಗೋದು, ಶುದ್ಧಿ ಸ್ವರೂಪ ಇರೋದು ಅಗ್ನಿ.
ಜೊತೆಗೆ ಅದು ಹೇಳೋದು ಅಗ್ರೇನ ಯತಿ, ನಮ್ಮನ್ನು ಮುಂದೆ ಮುಂದೆ ಕರ್ಕೊಂಡು ಹೋಗೋದೇ ಅಗ್ನಿ, ಅದು ತೇಜಸ್ಸು. ಅಂತಹ ಒಂದು ಸ್ವರೂಪಿಣಿ ಇವಳು, ಆದ್ದರಿಂದ ಏನೂ ಆಗಲ್ಲ ಅಂತ. ಇನ್ನೂ ಒಂದು ಮಾತು ಹೇಳ್ತಾರೆ ವಾಲ್ಮೀಕಿಗಳು, ಪತಂತೀಂ ಸಂಸ್ಕೃತಿ ಮಂತ್ರೈಹಿ ವಸೋಧಾರಾಭಿವ ಅಧ್ವರೆ. ಹೇಗೆ ಹೋದ್ಲು ಅವಳು, ಹೇಗೆ ಅಗ್ನಿ ಒಳಗೆ ಹೋದ್ಲು ಅಂದರೆ ವಸೋಧಾರಾಮಿವ ಅಧ್ವರೆ. ಇವಾಗ ಯಾಗವನ್ನು ಮಾಡ್ತಾರೆ, ನಾವು ನೋಡಿರ್ತೀವಿ. ಕೊನೆಯಲ್ಲಿ ಈ ಯಜಮಾನನ ಕೈನಲ್ಲಿ ದೊಡ್ಡದು ಸ್ರಕ್ ಸ್ರವ ಅಂತ ಹೇಳ್ತೀವಲ್ಲ, ಸೌಟ್ ಥರ ಇರುತ್ತೆ ಮರದ್ದು, ಅದರೊಳಗೆ ಮಿಕ್ಕಿದ್ದ ಅಷ್ಟು ಉಳಿದ ಶೇಷ ಏನೇನಿರುತ್ತೆ ತುಪ್ಪ, ಅದಷ್ಟು ಆಜ್ಯವನ್ನು ಹಾಕ್ಬಿಟ್ಟು ಹಾಕಿಸ್ತಾರೆ ಅಲ್ಲಿ. ಅದು ವಸೋಧಾರ ಕೊನೆಗೆ ಹಾಕಿಸುವಂತಹ ಒಂದು ಮಂತ್ರ ಇದಾಗಿ ಹೇಳೋವಂಥದ್ದು. ಹಾಗೆ ಇವಳು ಹೋದ್ಲಂತೆ ಅಗ್ನಿಗೆ, ವಸೋಧಾರಾಮಿವ ಅಧ್ವರೆ, ಆ ರೀತಿ ಪತಂತಿ ಒಳಗೆ ಹೋದ್ಲು. ಆಗ ಕುಬೇರಃ, ಯಾರ್ಯಾರಿದ್ರು ಅಲ್ಲಿ, ಕುಬೇರಃ ಪಿತೃಸಹಿತ ಯಮಃ ಇಂದ್ರಾದಿ ದೇವಾಹ ವಿಮಾನೈಹಿ ಲಂಕಾಂ ಆಗತ್ಯ. ವಿಮಾನದಲ್ಲಿ ಎಲ್ಲರೂ ಲಂಕೆಗೆ ಬಂದಿದ್ರು. ಬಂದ್ಬಿಟ್ಟು ರಾಮನನ್ನು ಸ್ತುವ ಮಾ ಸ್ತೋತ್ರ ಮಾಡ್ತಾರೆ. ಆಮೇಲೆ ಅಗ್ನಿಯೇ ಅಂಕೇನ ಆದಾಯ ವೈದೇಹಿ ಉತ್ಪಪಾತ ವಿಭಾವಸುಹು. ಅಗ್ನಿಯೇ ಸಾಕ್ಷಾತ್ಕಾರವಾಗಿ ಬಂದು ಇವಳನ್ನು ರಾಮನಿಗೆ ಕೊಡ್ತಾಳೆ. ಸ್ವೀಕರೋತು ದದೌ ರಾಮಾಯ ವೈದೇಹಿ, ರಾಮನಿಗೆ ಸೀತೆಯನ್ನು ಒಪ್ಪಿಸ್ತಾರೆ. ಅಷ್ಟೇ ಅಲ್ಲ, ಹೇಳ್ತಾರೆ ಒಂದು ಮಾತು ಏನಂದರೆ, ಅಹಂ ಆಜ್ಞಾಪಯಾಮಿ ಪ್ರತಿಗೃಹೀಷ್ವ ಅಂತ. ಏನು, ನಾನು ಆಜ್ಞೆ ಮಾಡ್ತಿದ್ದೀನಿ, ಅಗ್ನಿ ಹೇಳೋ ಮಾತು, ನೀನು ಸ್ವೀಕಾರ ಮಾಡು ಇವಳನ್ನು ಅಂತ. ರಾಮನಿಗೆ ಅಗ್ನಿಯಿಂದಲೇ ಒಂದು ಮಾತು ಬಂದು ಸ್ವೀಕರಿಸು ಅಂತ ಹೇಳಿದಾಗ ರಾಮ ಆಗ ಹೇಳ್ತಾನೆ. ಆವಾಗ ಒಂದು ಮಾತು ಹೇಳ್ತಾನೆ, ಎಲ್ಲ ಜನರ ಮುಂದೆ ಹೇಳ್ತಾನೆ, ಪ್ರತ್ಯಯಾರ್ಥಂ ತು ಲೋಕಾನಾಂ ತ್ರಯಾಣಾಂ ಸತ್ಯ ಸಂಶ್ರಯ ಅಂತ. ಹೌದು ಸೀತೆ ಗೊತ್ತು, ರಾಮನಿಗೆ ಚೆನ್ನಾಗಿ ಗೊತ್ತು ಸೀತೆ ಪರಿಶುದ್ಧಿ ಅಂತ. ಆದರೆ ಲೋಕಕ್ಕೆಲ್ಲ ಗೊತ್ತಾಗಲಿ ಅನ್ನೋ ರೀತಿ ನಾನು ಈ ರೀತಿ ಮಾಡಿದ್ನೇ ಹೊರತುವೆ ಅವನಿಗೆ ಏನು ಸಂದೇಹ ಇರಲಿಲ್ಲ. ಪ್ರತ್ಯಯಾರ್ಥಂತು ಲೋಕಾನಾಂ ತ್ರಯಾಣಾಂ, ಮೂರು ಲೋಕಕ್ಕೂ ಗೊತ್ತಾಗಬೇಕು ನೀನು ಶುದ್ಧ ಸ್ವರೂಪಿಣಿ ಪರಿಶುದ್ಧಿ ಅಂತ, ಅದಕ್ಕೋಸ್ಕರ ಹಿಂಗೆ ಮಾಡಿದೆ ಅಂತ ಹೇಳ್ತಾಳೆ. ಆಮೇಲೆ ಅವಳು ರಾಘವನ ಒಂದು ಜೊತೆಯಲ್ಲಿ ಇರ್ತಾಳೆ, ಹತ್ತಿರ ಹೋಗ್ತಾಳೆ. ಅಷ್ಟೊತ್ತಿಗೆ ಎಷ್ಟೊಂದು ದೇವತೆಗಳೆಲ್ಲ ಬಂದಿರ್ತಾರಲ್ಲ, ಆ ದೃಶ್ಯವನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ವಾಲ್ಮೀಕಿಗಳು. ನಮಗೆ ಕಣ್ಣು ಮುಂದೆ ಬರುತ್ತೆ ಅದನ್ನು ಓದ್ತಾ ಇದ್ರೆ ಆ ಶ್ಲೋಕಗಳು ಹಾಗಿರುತ್ತೆ. ಅಲ್ಲಿ ಮಹೇಶ್ವರ ಈಶ್ವರ ರಾಮನಿಗೆ ಹೇಳ್ತಾರೆ ಏನಂದರೆ, ನೀನು ದೊಡ್ಡ ಒಂದು ಕತ್ತಲೆ ಇತ್ತಪ್ಪ ಈ ಲೋಕದಲ್ಲಿ, ಆ ಕತ್ತಲೆಯನ್ನು ನೀನು ನಾಶ ಮಾಡಿದೆ. ಅಂದರೆ ರಾವಣನೆಂಬ ಅಸುರದ ಆಸುರಿ ಶಕ್ತಿ ಒಂದು ಕತ್ತಲೆಯಾಗಿತ್ತು, ನೀನು ನಾಶ ಮಾಡಿದೆ. ಹೋಗು ಈಗ ಅಯೋಧ್ಯೆಗೆ ಹೋಗಿ ನಿನ್ನ ತಾಯಿಯರನ್ನ ನೋಡಿ ಸಹೋದರನ್ನ ಇಟ್ಕೊಂಡು ಸಂತೋಷದಿಂದ ರಾಜ್ಯವನ್ನು ಪರಿಪಾಲಿಸು, ಅಧ್ವರಗಳನ್ನು ಮಾಡು, ಈ ಒಂದು ಅಶ್ವಮೇಧ ಯಜ್ಞಗಳನ್ನು ಮಾಡು ಅಂತ ಹೇಳಿಬಿಟ್ಟು ದಾತ್ ದ್ವಿಜೇಭ್ಯ ಬ್ರಾಹ್ಮಣೇಭ್ಯ ದಾನ ಮಾಡು, ಎಲ್ಲ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿ ಇರು ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಮಾತು ಹೇಳ್ತಾನೆ, ನೋಡು ನಿನ್ನ ತಂದೆ ಬರ್ತಾ ಇದ್ದಾನೆ ಅಲ್ಲಿ ಅಂತ. ದಶರಥ ಕಾಣಿಸ್ಕೊತಾನೆ. ವನವಾಸ ಮುಗಿದ ಮೇಲೆ, ರಾವಣನ ಹನನ ಆದಮೇಲೆ ಇಂದ್ರ ಹೇಳ್ತಾನೆ, ನೋಡು ದಶರಥ ಬಂದಿದ್ದಾನೆ ಅಂತ. ಆಗ ದಶರಥ ಇವನಿಗೆ ಹೇಳ್ತಾನೆ, ಈಗ ಗೊತ್ತಪ್ಪ ನನಗೆ, ಇವಾಗ ತ್ವಾಂ ಪುರುಷೋತ್ತಮಂ, ನೀನಿವಾಗ ಪುರುಷೋತ್ತಮ, ರಾವಣನ ವಧೆಗೋಸ್ಕರ ಹುಟ್ಟಿದೀಯಾ, ರಾ ವಧಾರ್ಥಂ ರಾವಣಸ್ಯ ಜಾತಃ, ರಾವಣನ ವಧೆಗೋಸ್ಕರ ಹುಟ್ಟಿದೀಯಾ ನೀನು ಪುರುಷೋತ್ತಮ ಅಂತ ನನಗೆ ಗೊತ್ತಾಗಿದೆ, ಹೋಗು ಈಗ ಅಯೋಧ್ಯೆಯನ್ನು ಪಾಲಿಸು, ಆರಾಮಾಗಿ ಇರು ಅಂತ ಹೇಳ್ತಾನೆ. ಆಗ ದಶರಥನಿಗೆ ರಾಮ ಒಂದು ಮಾತು ಹೇಳ್ತಾನೆ. ಎಂತಹ ಮಾತು! ಬರೀ ನಮಸ್ಕಾರ ಮಾಡಿ ಒಳ್ಳೇದಾಯಿತು, ನಾನು ಸಾಯಿಸ್ಬಿಟ್ಟೆ ರಾವಣನ್ನ, ಹಾಗೆ ಮಾಡಿದೆ, ನಿನ್ನ ಸತ್ಯವನ್ನು, ನಿನ್ನ ಪಾ ವಾಕ್ಯ ಏನು ಕೊಟ್ಟಿದ್ದೆ ಅದನ್ನು ಪರಿಪಾಲನೆ ಮಾಡಿದೆ, ಒಳ್ಳೆ ಪುತ್ರನಾದೆ ನಾನು, ಈಗ ಹೋಗ್ತಿದ್ದೀನಿ, ನಾನು ರಾಜ್ಯವನ್ನು ಆಳ್ತೀನಿ, ಆ ರೀತಿ ಏನೂ ಹೇಳಲ್ಲ. ನಾವು ಇಲ್ಲಿ ರಾಮನ ಒಂದು ಚಿತ್ರಣ ಹೇಗಿದೆ ಅನ್ನೋದನ್ನು ಅವನ ಹೆಜ್ಜೆ ಹೆಜ್ಜೆಗೂ ನೋಡ್ತೀವಿ. ಅದಕ್ಕೆ ಇದನ್ನು ರಾಮಾಯಣ ಅನ್ನೋದು, ರಾಮನ ಅಯನ, ರಾಮನ ಮಾರ್ಗ ಹೇಗಿತ್ತು ಅಂತ. ದಶರಥನ ಅದು ಇಷ್ಟು ದೊಡ್ಡ ಯುದ್ಧ ಮಾಡಿ ಇಬ್ಬರೇ ಸೇರಿಕೊಂಡು ಯಾವುದೋ ವಾನರಗಳನ್ನ ಇಟ್ಕೊಂಡು ಯುದ್ಧ ಮಾಡಿ ಅಂತಹ ಆಸುರಿ ಶಕ್ತಿಯನ್ನು ನಾಶ ಮಾಡಿದಾಗ ಹೇಗೆ ಹೇಳ್ಬೋದಾಗಿತ್ತು ಅವನು ತಂದೆ ಹತ್ರ, ನಾ ಮಾಡಿಬಿಟ್ಟೆ ಮಾಡಿಬಿಟ್ಟೆ ಅಂತ. ಆದರೆ ಅದು ಹೇಳಲಿಲ್ಲ ಅವನು. ಏನು ಹೇಳ್ತಾನೆ ಅಂದರೆ, ಸಪುತ್ರಾಂ ತ್ವಾಂ ತ್ಯಜಾಮೀತಿ ಯದುಕ್ತ ಕೈಕೇಯಿ ತ್ವಯ ಸಶಾಪಃ ಕೈಕೇಯೀಂ ಘೋರಃ ಸಪುತ್ರಾಂ ನ ಸ್ಪೃಶ ಪ್ರಭೋ. ನೋಡು, ನೀನು ಅವಾಗ ಹೇಳಿದ್ದೆ ಏನು, ಇವನನ್ನು ವನವಾಸಕ್ಕೆ ಕಳಿಸ್ಬೇಕಾದ್ರೆ ದಶರಥ ಹೇಳ್ತಾನೆ, ನಾನು ಕೈಕೇಯಿಯನ್ನು ಪುತ್ರನ ಸಮೇತನಾಗಿ, ಅಂದರೆ ಕೈಕೇಯಿಯ ಪುತ್ರ ಭರತ, ಭರತನ ಸಮೇತನಾಗಿ ತ್ಯಾಗ ಮಾಡಿಬಿಡ್ತೀನಿ, ತ್ಯಜಾಮಿ ಇತಿ ಯದುಕ್ತಂ, ನೀನು ಹೇಳ್ಬಿಟ್ಟಿದ್ದೆ ಹೇ ದಶರಥ. ಆದರೆ ಈಗ ಆ ಶಾಪ ಮುಟ್ಟದಲ್ಲೇ ಇರಲಿ ಅವಳಿಗೆ. ಸಪುತ್ರ ಮಗನ ಜೊತೆ, ಮಗ ತಾಯಿ ಇಬ್ಬರನ್ನು ನಾನು ತ್ಯಾಗ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದೆಯಲ್ಲ, ಅದು ಬೇಡ. ತಂದೆಯ ಒಂದು ಆಶೀರ್ವಾದ, ಹಿರಿಯರ ಆಶೀರ್ವಾದ ಮಕ್ಕಳಿಗೆ ಇರಬೇಕು, ನೀನು ಆ ರೀತಿ ಹೇಳಬಾರ್ದು, ಅದನ್ನು ವಾಪಸ್ ತೊಗೊಂಡ್ಬಿಡು ಅಂತ. ಅದೊಂದೇ ಮಾತು ಕೇಳೋದವಳು ದಶರಥನಿಗೆ. ಹಾಗೆ ಕೇಳ್ತಾನೆ. ಆಗ ತಥಾಸ್ತು, ಹಾಗೆ ಆಗಲಿಪ್ಪ ಅಂತ ಹೇಳ್ತಾನೆ ದಶರಥ. ಎಂತಹ ಔದಾರ್ಯ, ಎಂತಹ ಚಾರಿತ್ರ. ಆ ತಕ್ಷಣ ಅವನು ಕೇಳಿದ ತಕ್ಷಣ ಇವರಿಗೆ ಹೇಳಬೇಕು ಅನ್ನೋದು, ಅಲ್ಲಿಗೆ ಅವನ ಮನಸ್ಸಿನ ಅಭಿವ್ಯಕ್ತಿ ಹೇಗೆ ಆಗತ್ತೆ ಅಂತ. ಮನಸ್ಸಿನಲ್ಲಿ ಏನಿರುತ್ತೆ ಅದು ಮಾತಿನಲ್ಲಿ ಬರೋದು. ಸತ್ಯನಿಷ್ಠರಿಗೆ ವಾಕ್, ಕಾಯನ ಮತ್ತು ಮನಸ್ಸ ಮೂರುವೆ ಒಂದೇ ಇದ್ದರೆ ಅದನ್ನು ನಾವು ಸತ್ಯ ಅಂತ ಹೇಳ್ತೀವಿ. ಮೂರು ಬೇರೆ ಬೇರೆ ಆದಾಗ ಅದನ್ನು ಅಸತ್ಯ ಅಂತ ಹೇಳ್ತೀವಿ. ಸತ್ಯ ಪರಾಕ್ರಮ ಅನ್ನೋದನ್ನು ಈ ರೀತಿ ಅವನು ತೋರಿಸ್ಕೊಡ್ತಾನೆ ಒಂದೊಂದು ಹೆಜ್ಜೆಗುವೆ. ಆವಾಗ ಅಷ್ಟೇ ಅಲ್ಲದೆ ದಶರಥ ಹೇಳ್ತಾನೆ ಲಕ್ಷ್ಮಣಂಗೆ, ನೀನು ತುಂಬ ಚೆನ್ನಾಗಿ ನೋಡ್ಕೊಂಡೆಪ್ಪ ರಾಮನ್ನ, ನಿನಗೆ ಒಳ್ಳೇದಾಗಲಿ ಅಂತ ಲಕ್ಷ್ಮಣಂಗೆ ಹೇಳಿಬಿಟ್ಟು ಸೀತೆಗೆ ಹೇಳ್ತಾಳೆ, ಕೋಪ ಮಾಡ್ಕೋಬೇಡ ಸೀತೆ ಅಂತ. ಮನ್ಯುಹು ನ ಕರ್ತವ್ಯ ತ್ವಯ ಇಮಂ ತ್ಯಾಗಂ ಪ್ರತಿ ತ್ವದ್ಹಿತೈಷಣ ಇದಂ ರಾಮೇಣ ಕೃತಂ. ನಿನಗೆ ಹಿತಕ್ಕೋಸ್ಕರ, ಜನರು ಸೀತೆಯನ್ನು ಕೊಂಡಾಡಲಿ ಅನ್ನೋಕ್ಕೋಸ್ಕರ ರಾಮ ಈ ಥರ ಮಾಡ್ದ ಅಷ್ಟೇ ಹೊರತುವೆ ಅವನು ನಿನ್ನ ತ್ಯಾಗ ಮಾಡ್ದ, ಅಗ್ನಿ ಪರೀಕ್ಷೆ ಮಾಡ್ದ ಅಂತ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿಬಿಟ್ಟು ಅವನು ಮತ್ತೆ ಇಂದ್ರಲೋಕಕ್ಕೆ ವಾಪಸ್ ಹೊರಟೋಗ್ತಾನೆ. ಆಗ ಇಂದ್ರ ರಾಮನಿಗೆ ಕೇಳ್ತಾನೆ ಒಂದು ಮಾತನ್ನು, ನಿನಗೆ ಏನು ಬೇಕೋ ಅದನ್ನು ಕೇಳಪ್ಪ ಅಂತ, ಒಂದು ವರವನ್ನು ಕೇಳುವಂತ ಇಂದ್ರ ರಾಮನಿಗೆ ಕೇಳುವಂಥ ಮಾತು. ಆಗ ರಾಮ ಏನು ವರವನ್ನು ಕೇಳಿರ್ಬೋದು? ನಾನು ಹೋಗ್ತಾ ಇದ್ದೀನಿ, ಇಷ್ಟು ಅಧ್ವರ ಮಾಡಬೇಕು, ಇಷ್ಟು ಮಕ್ಕಳಾಗಬೇಕು, ಇಂತಹ ರಾಜ್ಯ ಇಷ್ಟು ವರ್ಷ ರಾಜ್ಯ ಮಾಡಬೇಕು, ಏನೇನಾದರೂ ಕೇಳ್ಬೋದಾಗಿತ್ತು. ಯಾಕೆಂದರೆ ಅವನು ಇನ್ನೂ ರಾಜನೇ ಆಗಿಲ್ಲ, ಇನ್ನೂ ಹೋಗ್ತಾ ಇದ್ದಾನೆ ಅಷ್ಟೆ. ಎಲ್ಲಿ ಭರತನೇ ಇಟ್ಕೊಂಡ್ಬಿಟ್ಟಿರ್ತಾನೋ, ಭರತ ನನ್ಗೆ ಕೊಟ್ಬಿಡ್ಲಿ ಹೋದ ತಕ್ಷಣ, ಏನೆಲ್ಲ ಆತಂಕಗಳಿರ್ಬೋದಾಗಿತ್ತು. ಏಕೆಂದರೆ ಒಂದು ಚಿಕ್ಕ ಜಾಗಕ್ಕೆ, ಒಂದು ಚಿಕ್ಕ ಮನೆಗೆ ಎಲ್ಲ ಹೊಡೆದಾಡೋರು ಈ ದೊಡ್ಡ ರಾಜ್ಯಕ್ಕೆ ಅವನು ಕೇಳ್ಬೋದಾಗಿತ್ತು ಹಾಗೆ. ಆದರೆ ಅವನು ಹಾಗೆ ಕೇಳಲ್ಲ. ಅವನು ಹೇಳ್ತಾನೆ, ಮಮ ಹೇತೋಹೋ ಗತಪ್ರಾಣಾಹ ವಾನರಾಹ ಜೀವಿತಂ ಪ್ರಾಪ್ಯ ಸಮುತ್ತಿಷ್ಠಂತು. ನನಗೋಸ್ಕರ ಇಷ್ಟು ಕೋಟಿ ಕೋಟಿ ವಾನರಗಳು ಪ್ರಾಣವನ್ನು ಕಳ್ಕೊಂಡ್ಬಿಟ್ವು, ಅವೆಲ್ಲ ಮತ್ತೆ ಜೀವಿತವನ್ನು ಜೀವನವನ್ನು ಪಡೀಲಿ, ಚೇತನವನ್ನು ಪಡೀಲಿ ಅಂತ. ಎಷ್ಟು ವಾನರರ ಮೇಲೆ, ಆ ಪಶುಗಳ ಮೇಲೂ, ಆ ಪ್ರಾಣಿಗಳ ಮೇಲೂ ಅಷ್ಟೊಂದು ಪ್ರೀತಿ. ಯಾಕೆ? ರಾಜನಾಗಿ ಅವನು ಪ್ರಜೆಗಳು ಅಂದರೆ ಬರೀ ಮನುಷ್ಯರಲ್ಲ, ಪೂರ್ತಿ ಪ್ರಪಂಚವನ್ನು ಆಳುವಂಥವನು. ಅದನ್ನು ನೋಡ್ಕೋಬೇಕು ಅವನು. ಅದಕ್ಕೋಸ್ಕರ ಕೇಳ್ಕೋತಾನೆ, ಅವೆಲ್ಲ ಚೆನ್ನಾಗಿ ಬದುಕಲಿ. ಬರೀ ಬದುಕ್ಬಿಟ್ರೆ ಸಾಲದು. ಇನ್ನೂ ಒಂದು ಮಾತು ಹೇಳ್ತಾನೆ ಅದ್ರ ಜೊತೆಗೆ, ಅಕಾಲೇ ಚಾಪಿ ಪುಷ್ಪಾಣಿ ಮೂಲಾನಿ ಫಲಾನಿ ಚ ನದ್ಯಶ್ಚ ವಿಮಲಾಹ ತತ್ರ ತಿಷ್ಟೇಯುಹು ಯತ್ರ ವಾನರಾಹ. ಎಲ್ಲಿ ಕಪಿಗಳಿರುತ್ತೋ ಅಲ್ಲಿ ಚೆನ್ನಾಗಿ ಹಣ್ಣು ಹಂಪಲುಗಳು ಬಿಡಲಿ, ಯಾಕೆಂದರೆ ಅವುಗಳು ತಿನ್ಬೇಕಲ್ಲ. ನದಿಗಳಿರಲಿ, ನದಿಲಿ ವಿಮಲವಾದ ನೀರು ಹರಿದಾಡಲಿ. ಯಾಕೆಂದರೆ ಬಾಯಾರಿಕೆ ಆಗಿ ನಾವು ಹಿಂದೆ ನೋಡಿದ್ವಿ, ಬ ಸ್ವಯಂ ಪ್ರಭಾ ಗುಹೆಗೆ ಹೋಗಿ ಹೇಗೆ ಪಾಪ ಬಾಯಾರಿಕೆ ಆಗಿಬಿಟ್ಟಿರುತ್ತೆ, ಕಪಿಗಳು ಹುಡುಕೊಂಡು ಹುಡುಕೊಂಡು ಬಂದಾಗ ಒಳಗೆ ಹೊಟ್ಟೋಗತ್ವೆ. ಆಮೇಲೆ ಆ ಸ್ವಯಂ ಪ್ರಭಾ ಕೊಡ್ತಾಳೆ ನೀರು ಇದೆ ಅಂತ ಕೇಳಿಕೊಂಡು ಒಳಗೆ ಹೋಗತ್ವೆ ಅವುಗಳು. ಆದ್ದರಿಂದ ಅವ್ರಿಗೆ ತೃಷ್ಣ ಕ್ಷಿತ್ ಅಂದರೆ ಬಾಯಾರಿಕೆ, ಪಿಪಾಸೆ ಮತ್ತು ಹಸಿವು ಎರಡೂ ಆಗದಲೇ ಇರುವ ಹಾಗೆ ಎಲ್ಲ ಕಡೆ ಸಮೃದ್ಧಿಯಾಗಿ ಇರಲಿ, ವಾನರರು ಸುಖವಾಗಿ ಜೀವಿಸಲಿ ಅಂತ ಕೇಳ್ಕೊತಾನೆ ಇಂದ್ರನ, ವರ ಅಂಥದ್ದು ಕೊಡು ಅಂತ. ಸರಿ, ಅವನು ಹ್ಞೂ ಅಂತ ಹೇಳಿದ ಮೇಲೆ ಎಲ್ಲ ದೇವತೆಗಳು ಅವರವರ ಒಂದು ಸ್ಥಾನಕ್ಕೆ ಹೋಗ್ತಾರೆ. ವಿಭೀಷಣಗೆ ಆಮೇಲೆ ಸ್ನಾನ ಮುಂತಾದಗಳನ್ನು ಮಾಡಿಕೊಂಡು ನೀನುವೇ ಆತಿಥ್ಯವನ್ನು ಪಡಿ ಅಂತ ಕೇಳ್ಕೊತಾನೆ ರಾಮನಿಗೆ. ಆದರೆ ರಾಮ ಹೇಳ್ತಾನೆ, ಇಲ್ಲ ಇಲ್ಲ, ನೀನು ಅನ್ಯಥಾ ಭಾವಿಸ್ಬೇಡ, ನಾನು ತುಂಬ ದೂರ ಹೋಗಬೇಕು, ನನ್ನ ಮನಸ್ಸೆಲ್ಲ ಇವಾಗ ಭರತನ ಮೇಲಿದೆ, ನಾನು ಭರತನ ಮತ್ತು ತಾಯಿಗಳನ್ನು ಮೊದಲು ನೋಡಬೇಕು, ಆದ್ದರಿಂದ ನಾನು ಏನು ಇವಾಗ ಒಳಗೆ ಬರಲ್ಲ ನಗರಕ್ಕೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲ, ಪುಷ್ಪಕ ವಿಮಾನವನ್ನೇ ನಾನು ಕಳಿಸ್ತೀನಿ, ಅದರಿಂದ ನೀನು ಮಾಡ್ಕೊ ಅಂತ ಹೇಳ್ತಾನೆ. ಆಗ ರಾಮ ಲಕ್ಷ್ಮಣನನ್ನು ಕಳಿಸ್ಬಿಟ್ಟು ರಾಮನ ಒಂದು ವಿಭೀಷಣನ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಸಮಾನೆಯ ಆಮೇಲೆ ರಾಮ ವಿಭೀಷಣ ಕೇಳ್ತಾನೆ, ಏನು ಕೊಡಲಿ ನಾನು ಅಂತ. ಅವನು ರಾಜನಾದ, ರಾಜನಾದ್ಮೇಲೆ ಅವನು ಏನು ಕೊಡಬೇಕು? ಏನಾದರೂ ಒಂದು ಕಾಣಿಕೆಯನ್ನು ಕೊಡಬೇಕಲ್ಲ ರಾಮನಿಗೆ ಅಂತ. ಏನು ಅಂದಾಗ ಹೇಳಿದಾಗ, ವಿಶೇಷೇಣ ವಾನರಾನ್ ಕೃತಕ್ಕಿ ಕೃತ ಭೀಮಕರ್ಮಾಣ ತ್ಯಕ್ತ ಪ್ರಾಣ ಭಯಾನ್. ನನ್ನ ಸೇನೆಗೆ ನೀನು ಕೊಡು ಸಾಕು, ನನಗೆ ಬೇಡ. ನನ್ನ ಸೇನೆ ಯಾವುದು? ಈ ವಾನರದ್ದು. ಆ ವಾನರರು ಹೇಗೆ ಯುದ್ಧ ಮಾಡಿದ್ದಾರೆ? ತ್ಯಕ್ತ ಪ್ರಾಣ ಭಯಾನ್, ಭಯದ ಒಂದು ಪ್ರಾಣ ಭಯವನ್ನು ಬಿಟ್ಟು ಯುದ್ಧವನ್ನು ಮಾಡಿದ್ದಾರೆ. ಅಲ್ಲಿ ನೋಡಿ ರಾಜನಾಗಿ ಸೇನೆಯ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಆ ಸೇನೆ ಇಲ್ಲದಲೇ ಇದ್ದರೆ ದೇಶ ಉಳಲ್ಲ, ಧರ್ಮ ಉಳಿಯಲ್ಲ. ಹಾಗಾಗಿ ಸೇನೆಗೆ ಯಾರು ವಾನರಾಗಿ ಬಂದಿದ್ದಾರೆ ಅವ್ರಿಗೆ ನೀನು ಏನಾದರೂ ಕೊಡು ಅಷ್ಟೇ ಅಂತ. ಅದಕ್ಕೆ ಒಂದು ಮಾತು ಹೇಳ್ತಾರೆ ವಾಲ್ಮೀಕಿಗಳು, ಸೇನೆ.